ಆರಾಮದಾರಿಲ್ಲ ಕೇಳಿ ಹುಡ್ರಿ.
ಹಲೋ,
ಹ್ಮ್ ಬೇಸಿದೆ ಹೇಳ
ಯಾರಿಗೆ ಕೇಳ್ಬೇಕು ಆರಾಮಿದ್ದೀರಂತ? ನಮ್ಮ ಹುಡುಗರಿಗೆ, ನಮ್ಮ ಹೆಣ್ಮಕ್ಳಿಗೆ?
ಅಪ್ಪಿ, ಇದು ನನ್ನ ಪಾರ್ಟಿ. ನಾ ಯಾವತ್ತಿದ್ರು ನೊಂದಗಳ ನೊಂದ ಪ್ರೇಮಿಗಳ ಪರವಾಗಿರ್ತೀನಿ ನಾ. ನಿಮ್ಮದು ಇಲ್ಲಿ ಐತಿ ನೋದ, ನಿಮ್ಮದು ಆಧಾರ್ ಕಾರ್ಡ್ ಮಂದಿ ಇಲ್ಲಿ ಐತಿ. ಹಾ ಮಾತಾಡ್ಸ್.
ಹೆಂಗಿದ್ರು ನಮ್ಮ ತಾಯಿಂದ್ರ ಎಲ್ರು?
ಅಯ್ ಬಾಯ್ ತಗ.
ಏನ
ಎಷ್ಟೊತ್ತನ ಏನು ಹೇಳಿದ್ರಿ ಕಮಿಟ್ರ? ಮಗ್ಳು ಹೋಗ್ಬೇಡ ಅಂತ ಹೇಳ್ಯಾರಿಲ್ಲ?
ನಾ ನಮ್ಮ ಹೆಣ್ಮಕ್ಳ ಬಜೆ ಹೊಲತ್ತೇನೆ.
ನೀ ಅಲ್ಲಿ ಹೋಗ ಆತಾತ ಹೋದೆ ಹಿಡಿದು ಬಾವ್ ಕಾಣಿಸ್ತಾರ ಅವ್ರು.
ಓಕೆ, ಹೆಂಗದಿರಪ್ಪ ನಮ್ಮ ಹೆಣ್ಮಕ್ಳೆಲ್ರು?
ಹೆಂಗದಿರಪ್ಪ ಹೆಣ್ಮಕ್ಳ?
ಕೇಳಿಸ್ತಾನೆ ಇಲ್ಲ. ಅಂದ್ರೆ ನಮ್ಮ ಕಡೆ ಭಾಷೆ ಅದು.
ನಮ್ಮ ಕಡೆ ಹೆಂಗ ಮಾತಾಡ್ತಾರ ಗೊತ್ತನ?
ಹೆಂಗ?
ಮೊದಲ ಬ್ಯಾಡ.
ಇಲ್ಲ ಬೇಕು, ನಂಗೆ ಬೇಕು ಹೇಳನಿ.
ಹಾ ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡ್ಸ್.
ಚಪ್ಪಾಳೆ ಹೊಡ್ಸ್ಬೇಕಾ? ಓಕೆ, ನಮ್ಮ ಹೆಣ್ಮಕ್ಳು ಎಲ್ರು ನನ್ನ ಮರ್ಯಾದೆ ಉಳಿಸ್ಬೇಕು. ಜೋರಾಗಿ ಚಪ್ಪಾಳೆ.
ಅವೇ ಏ ಯಾವ ತಡ್ರಿ, ಓ
ನಾ ಹೇಳಕ್ಕಿಂತ ಮುಂಚೆನೆ ಬರ್ತಾ.
ತಡಿ ತಡಿ, ಏನ ಅಂದಿಲ್ಲ?
ನಮ್ಮ ಹೆಣ್ಮಕ್ಳೆಲ್ರು ನನ್ನ ಮರ್ಯಾದೆ ಉಳಿಸ್ಬೇಕು ಉಳಿಸ್ಬೇಕು.
ಏ ಯವ್ವ ಐತೆ ಐತೆ ನಿನಗದ? ಅಲ್ಲ ನನಗೆ ಗೊತ್ತಿಲ್ಲ, ಕೇಳೀನಿ ಸರ ನಾ. ಈಗ ನಂಬುದು ಕೇಳ. ಏ ಏ ಹುಲಿಗಳು
ನಾವು ಹೆಣ್ಮಕ್ಳು ನೋಟ್ ಇದ್ದಂಗ, ನೀವು ಹುಡುಗರು ಚಿಲ್ರೆಗಳಿದ್ದಂಗ.
ಅಪ್ಪಿ, ನೋಟ್ ಆಗ್ಬೇಕಾರ ಮೊದಲು ಚಿಲ್ರೆಲಿಂದನ ಸ್ಟಾರ್ಟ್ ಆಕೈತಿ ಜೀವನ.
ಅದಕ್ಕೆ ನಿಮ್ದು ಈಗ ಬರೇ ನೋ
ತಡಿ ಅವಿ, ನೀ ಸಣ್ಣಾಕಿದ್ದಾಗ ನಿಮ್ಮ ಅಪ್ಪ ಆಟ ಆಡುವಾಗ ಒಂದ್ ರೂಪಾಯಿ ಕೊಟ್ಟನ ಏನ್ ನೂರು ರೂಪಾಯಿ ಕೊಟ್ಟನ?
ಅದು ಸಣ್ಣಾಗಿದ್ದಾಗ
ಕನ್ನಡ ಸಾಲಿ ಮಸ್ತರ್ ನಿನ್ನ ಪಾಠ ಹೇಳ್ಬೇಕಾರ ಒಂದನ್ನ ನೂರನ್ನ ತಿಳ್ಕೊ. ಇದ ಚಿಲ್ರ ಕೂಡಿದ್ರನ ಲಕ್ಷ ಆಕೈತಿ, ಇದ ಚಿಲ್ರ ಕೂಡಿದ್ರನ ಕೋಟೆ ಆಕೈತಿ, ಇದ ಚಿಲ್ರ ಕೂಡಿದ್ರನ ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಕೈತಿ. ಹ್ಮ್ ಹೇಗದ ನೋಡಿ, ಇಂಡಿ ಜಾತ್ರೆ ಟುಬಾ ಮಾರೋಕೆ ಆಗ್ಯಾಳ.
ರೋಡ್ ಸೈಡ್ ಭಿಕ್ಷೆ ಬೇಡ ಹೋಗಿದ್ನಿ.
ಅಡ್ಡಿಲ್ಲ, ಬೇಡ್ಕೊಂಡ್ ತಿಂದು ಬಾಯಿ ನಾಡ್ ಕಾಣಿತಿ ಅಂತ. ಹೌದಿಲ್ಲ ಅಣ್ಣ? ಏ ಯಾರ ಮನೆ ತುಡು ಮಾಡಿಲ್ಲ, ಯಾರ ತಲೆ ಹೊಡೆದಿಲ್ಲ, ಬೇಡ ತಿತ್ತೀವಿ ನಾವು, ಕೊಡ್ರಿ ಹೊಟ್ಟೆ ಹಸೈತತ್ತ. ಹೌದಿಲ್ಲ ಕಕ್ಕ? ಮತ್ತೇನಾರ ಪೂಚೋದಿದ್ರ ಪೂಚ, ನನ್ನ ಕೈ ಸಿಕ್ಕಿ ಇವತ್ ನೀ ಕಿರ್ರಂದ ಹಕ್ಕಿನಿ.
ಹಿಂಗೆ ಡೈಲಾಗ್ ಹೇಳಿ ಹೇಳಿನೇ ಟ್ರೆಂಡಿಂಗ್ ಸ್ಟಾರ್ ಆಗೇನ್ರಿ.
ನಾ ಡೈಲಾಗ್ ಹೇಳಿಲ್ಲಪ್ಪಿನ, ನನ್ನ ಅನುಭವ ಅವ್ರ ಅನುಭವ ಎರಡು ಒಂದಾದಾವ್.
ಡೈಲಾಗ್ ಅವರು ಬರ್ಗೆಟ್ಟವರು, ನೀವು ನೀವು ಬರ್ಗೆಟ್ಟ.
ಭೂಮಿ ಮ್ಯಾಗ ಸೂರ್ಯ ಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಹುಡುಗರು ಜೀವನದಾಗ ನಿಮ್ಮಂತ ಹುಡುಗ್ಯಾರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಹಾ, ಹಂಗೇನಿಲ್ಲ ಹಂಗೇನಿಲ್ಲ, ಹುಡುಗರು ಮೋಸ ಮಾಡ್ತಾರ, ಹಂಗೇನಿಲ್ಲ.
ಏನು ಮೋಸ ಮಾಡೀವಿ?
ಆಮೇಲೆ ಹೇಳ್ತೀನಿ, ಹಿಂದ್ ಬಾ.
ಇಲ್ಲ ಈಗ ಹಿಂದ ಬಾ.
ಇಲ್ಲ, ಅದು ಪರ್ಸ್ನಲ್ ಅಲ್ಲ, ಎಲ್ಲರ ಎದುರು ಡಿಸ್ಕಸ್ ಮಾಡಬಾರ್ದು.
ಏಯ್ ಬಿಡ, ಮೊದಲ ಯೂಟ್ಯೂಬರ್ ಬಂದಾರ, ಮತ್ತೆ ಹಿಂದ ಬಾ ಶೆಡ್ಡಿಗೆ ಬಾ, ಏನ್ ಅಟ್ಯಾಚ್ ಏನ್?
ಹಿಂದಂದ್ರ ಹಿಂದಲ್ಲ, ಇಲ್ಲಿ ಚೇರ್ ಮೇಲೆ ಚೇರ್ ಮೇಲೆ ಕುಂತಾಗ ಹಿಂದ.
ಅಲ್ಲ ನಾವು ಸ್ವಲ್ಪ ಹಿಂದೆ ಹೋಕ್ಕೀನಿ ಅಂತ ಹೋಗ್ಬಿಡ್ರಿ ಸರ್.
ಓಕೆ, ನಿನ್ಗೋಸ್ಕರ ನಾ ಒಂದು ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊ ಮುಟ್ಟಿಲ್ಲ.
ಅವೇ ಮುಟ್ಟಿ ಮುಟ್ಟಿ ಮಾತಾಡ್ಸಬಾಡ
ಮೈಲಾರಿಗೋಸ್ಕರ ಒಂದು ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದೀನ್ರಿ ನಾ.
ಬಾ, ನಿಂದು ತುಂಬೆ ತುಂಬೆ ಬಂದತ್ತಾಳೆ ಅವತ್ತ ಹೇಳ.
ಹೇಳ? ಓಕೆ, ಹೇಳ. ವಾ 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 ಅನ್ಬೇಕೆಲ್ರು.
ಆ ವಾವ ಅನ್ನೋ ಮಂದಿ ಅಲ್ಲ ಅದು, ವಾವ ಅಣಸೋ ಮಂದಿ ಅದ ಹೇಳಿ.
ಓಕೆ, ಗೋಡೆಗೆ ಹಚ್ತಾರೆ ಬಣ್ಣ,
ಆ
ಗೋಡೆಗೆ ಹಚ್ತಾರೆ ಬಣ್ಣ, ಮೈಲಾರಿ ಇಸ್ ನಮ್ಮಣ್ಣ. ಹೆಂಗದ ಡೈಲಾಗ್?
ಬೇಕಾದಾಗ ಮಾವ ಇಷ್ಟನ ಜೀವನ ಇಷ್ಟ. ಬೇಕಾದಾಗ ಮಾವ.
ಹಂಗೇನಿಲ್ಲ, ನಾವು ಸಿಕ್ ಸಿಕ್ಕವ್ರಿಗೆಲ್ಲ ಮಾವ ಅನ್ನಂಗಿಲ್ಲ, ಮನಸ್ನಾಗ ಒಬ್ನಿಗೆ ಇಟ್ಕೊಂಡು ಮಾವ ಅಂತಿ.
ಹಾ ಅದಾವ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ,
ಹೌದಾ ಹೌದಾ.
ಎಲ್ಲರೂ ಒಳಗೆ ಹೋಗಿ ಪೂಜೆ ಮಾಡಿ ಮಾಡಿ ಹೊರಗೆ ಬರ್ತಾರ.
ನೀವೇನ್ ಬರೇನ
ಗಣಮ ಗಣಮಕ್ಕಳ ಮನಸ್ಸು ಸುಡುಗಾಡಿದ್ದಂಗಂತ, ಹೋಗುವಾಗ ಒಬ್ರು ಹೋಗ್ತಾರ, ಹೊಳ್ಳಿ ಯಾರು ಬರುದ ಇಲ್ಲ ಅಲ್ಲಿ.
ನೀವೇನ್ ಬರೇನ್ ನೀವೂ ಹತ್ತ
ಅದಲ್ಲ ಕಕ್ಕ, ಅವ ಎಟ್ಟು ಬರಿಗಾಟ್ ಕೂತಾನ ನೋಡವ.
ನೀವು ಎಲ್ಲ ಒಳೊಳಗೆ ಇಟ್ಕೊಂಡು ಹತ್ತತ್ತು ಮೇಂಟೈನ್ ಮಾಡ್ತಿರ್ಲ.
ಏನ
ನೀವು ಎಲ್ಲ ಒಳೊಳಗೆ ಇಟ್ಕೊಂಡು ಹತ್ತತ್ತು ಮೇಂಟೈನ್ ಮಾಡ್ತಿರ್ಲ.
ಗಣಮಕ್ಳದೇವ ನಾವು. ಅಪ್ಪಿ ನಿನ್ನ ಫೋನ್ ಯಾವ್ದೈತಿ?
ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಮೊನ್ನೆ ತಗೊಂಡಿನ ಹೊಸದು.
ಇನ್ನೊಂದು ಯಾವ್ದೈತಿ? ಕಾವ್ಯ ಏನ್ ಸ್ವಾದ್ರತಿ ಮಗಳ ನಿನಗ ಸಿಗಬಾರ್ದ ಸಿಕ್ಕಿ ಅಕ್ಕಿ ಕೈ ಬಗ್ಗಿಸಿ ಬಿಡ್ತಾಳಕಿ.
ಹಾಂ,
ಏನಂದ್ಯಾನ?
ಇನ್ನೊಂದು ಫೋನ್ ಯಾವ್ದೈತೆ ಅಂತ ಕೇಳು.
ಹಾ
ಇನ್ನೊಂದು ಚೈನಾ ಸೆಟ್ ಐತಿ.
ಚೈನಾ ಸೆಟ್ ಯಾಡ್ಯಾಡ್ ಯಾಕ
ಒಂದು ಟ್ರ್ಯಾಕಿಗೆ ಒಂದು ಮಾತಾಡಕ್ಕೆ.
ನೀನ ಯಾಡ್ಯಾಡ್ ಮೇಂಟೈನ್ ಮಾಡ್ತೀಯ ಮಗಳ, ನಾ ನಾಲ್ಕು ನಾಲ್ಕು ಮಾಡೋದು ತಪ್ಪ.
ಫೋನ ಫೋನ
ನಾ ಹೇಳಿದ್ದು ಫೋನ ಹೌದಿಲ್ಲ ದೋಸ್ತ?
ನಾ ನಾ ಹೇಳಿದ್ ನೀವು ಹುಡುಗರಿಗೆ ಮೇಂಟೈನ್ ಮಾಡ್ತೀರಂತ, ಫೋನ್ ಹೇಳಿಲ್ಲ.
ಯಾರ ಅಪ್ಪಿ? ದೇವ್ರ ಮುಂದೆ ಸಾವಿರ ದೀಪ ಇದ್ರೇನು ದೇವ್ರಿಗೂ ಬೆಳಗು ದೀಪನ ಬ್ಯಾರೆ. ಕಣ್ಣು ಮುಂದೆ ಸಾವಿರ ಹುಡುಗ್ಯಾರಿದ್ರೇನು ಈ ನಮ್ಮ ಮನಸ್ಸಿನಾಗಿರೋ ನಮ್ಮ ಹುಡುಗಿನ ಬ್ಯಾರೆ.
ಹಂಗ ನಮಗೂ ಕಣ್ ಮುಂದೆ ಸಾವಿರ ಹುಡುಗರಿದ್ರೆ ಮನಸ್ನಾಗಿರೋ ಹುಡುಗರ ಬೇರೆ.
ನಾವು ನಿಯತ್ತಿ ಎಟ್ಟು ಪ್ರೀತಿ ಮಾಡಕತ್ರ ಎಟ್ಟು ನಿಯತ್ ಗೊತ್ತನ?
ನಾವು ಕೂಡ ಹಂಗ, ನಾವು ಕೂಡ ಹಂಗ.
ಎಕ್ಸಾಂಪಲ್ ಹೇಳ್ತೀನಿ ಕೇಳೇನು, ಹೇಳ್ತೀನಿ ಕೇಳ ನಿನಗೆ ಮತ್ತೆ ನನ್ನ ಬಾಯಿ ಮತ್ತೆ ಸುಮಾರು ಐತಿ.
ಹಾ ಹೇಳ.
ಏ ಯಾಕ ಏ ಅಣ್ಣ? ಹಾ ನೀವು ಮುಂದೆ ಬರ್ರಿ, ಜೀವನದಾಗೊಮ್ಮೆ ಆದ್ರೂ ಮುಂದೆ ಬನ್ನಿ. ಈಗಿನ ಈಗ ಎಕ್ಸಾಂಪಲ್ ನಮ್ಮ ಎಲ್ ಎಸ್ ಸರು ನೀವು ಲವ್ ಮಾಡಿರ ಅನ್ಕೋ ಅನ್ಕೋ ಅಷ್ಟ, ಜಸ್ಟ್ ಫಾರ್ the ಕಾರಣ. ಏ ಅವ್ರು ಎಷ್ಟು ಖುಷಿಯಾಗಿ ಬಿಟ್ರು ನೋಡಲ್ಲಿ. ಏನ್ ಗುರು ಲಡ್ಡು ಬಂದು ಬಾಯಿ ಬಿತ್ತಾವ.
ಹೇಳೋದ್ ಹೇಳ್ದೆ ಯಾರೇ ನಮ್ಮ ಹೆಂಗಣೆ ಹುಡುಗರ ಹೆಸರು ಹೇಳ್ದವಲ್ಲ.
ಹಾ ಎಸ್, ನೀನು ಈ ಕಾಕ ಲವ್ ಮಾಡಿರ ಅನ್ಕೋ.
ಕಾಕ ಬೇಡ, ಹೆಂಗ್ ಹುಡುಗ ಹೆಂಗ್ ಹುಡುಗ ನಾ ನಾ ಇನ್ನ ಹೆಂಗದೀನಿ
ಅಪ್ಪಿ ಅದು ನಾ ಹೇಳೋದ್ ಪೂರ್ ಕೇಳ, ಅವ ನೋಡಾಕ ಆಟ ಮುದಕ, ಗಿಡ ಮುಪ್ಪಾಗೈತಿ, ಹುಳಿ ಮುಪ್ಪಾಗಿಲ್ಲ ಅದ.
ಬೇಡ ನಮಗ.
ಅಪ್ಪಿ ಮೊದಲ ತಡದ ಮಳಿ ಅದ.
ಗಿಡನೂ ಮುಪ್ಪಾಗಿರ್ಬಾರ್ದು, ಹುಳಿನೂ ಮುಪ್ಪಾಗಿರ್ಬಾರ್ದು.
ಅಯ್ಯೋ ಹಾ, ಅವ ಮಗ್ಲದಾನ, ಅವನ ಮಗ ಅದ ನೋಡ್, ಖಾಲಿ ಅದನವ, ಕೈ ಮಾಡ್ತಾನ ನನ್ನ ನನ್ನ ನನ್ನ.
ಹಾ ಹಾ Okay okay ಹಾ
okay ಏ ಬಾಪ ತೊಗೊಂಡು ಬಾ.
ಬರೀ ಹಾ ಎಕ್ಸಾಂಪಲ್ ಅನ್ಕೊಳಕಷ್ಟೇ.
ಎಕ್ಸಾಂಪಲ್ ಲವ್ ಮಾಡಿರ ಅನ್ಕೋ, ನಿಂದು ಮದುವೆ ಆಗಿರುತ್ತ, ಅವಂದು ಮದುವೆ ಆಗಿರುತ್ತ.
ಹಾ
ಇದ ಹಿಂಗಣಿ ಜಾತ್ರೆಗೆ ಹತ್ತು ವರ್ಷ ಬಿಟ್ಟು ನೀನು ಬರ್ತಿ, ಅವನು ಬರ್ತಾನ.
ಹಾ
ಈಚೆ ಕಡೆ ನೀ ನಿಂತಿರ್ತಿ, ಆಚೆ ಕಡೆ ನಮ್ಮ ದೋಸ್ತ ನಿಂತಿರ್ತಾನ.
ಹಾ
ನಿನಗೂ ನಾಲ್ಕು ಮಕ್ಕಳು, ಅವಂಗೂ ನಾಲ್ಕು ಮಕ್ಕಳು.
ಹಾ
ಬಂಗಾರದಂತ ಹೆಂಡತಿ ಮಗ್ಲಿರ್ತಾಳ ಅವಂಗ.
ಹೌದಾ?
ಆದ್ರ ಅವನ ಮನಸ್ಸು ಹೇಳ್ತಿರ್ತ ಏನಂತ, ಲೇ ದೋಸ್ತ ನಿನ್ನ ಮಾಜೆ ಡೌನ್ ನಿಂತೈತ್ ನೋಡ್ಲಿ ಆಚಕ ಅಂತ.
ಏನಂತ?
ಹೌದಿಲ್ಲ ಅಣ್ಣ? ಕರೆ ಐತಿಲ್ಲ ಮತ್ ನಾ ಸುಳ್ಳು ಹೇಳತ್ನಿ.
ಹಂಗೇನಿಲ್ಲ, ನಾವು ಕೂಡ ಹಂಗೆ ನಿಯತ್ತಾಗಿ ಲವ್ ಮಾಡ್ತೀವಿ ಎಲ್ರಿಗೂ.
ನೀವು ನೀ ಎತ್ತ ಲವ್ ಮಾಡಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವ ಯವ್ವ?
ನಮ್ಮ ಹುಡುಗಿಯರ್ನು ಬರ್ದಾರಲ್ಲ, ನಿನ್ ಜೊತೆ ಇರ್ತಾಳ ಲಕ್ಷ್ಮಿ.
ಮತ್ ನೀ ಬರದಿಲ್ಲ, ನೀ ಹುಡುಗಿ ಅಲ್ಲನ? ಅಯ್ಯೋ, ನಾ ಎಷ್ಟೊತ್ತನ ಹುಡುಗಿನ ಮಾಡಿ ಕೂತೀನಿ ಸುಮ್ಮ.
ಓಕೆ, ಬರಲಿ, ಜೋರಾದ ಚಪ್ಪಾಳೆ ಬರಲಿ. ಏನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ.
ಓಕೆ ಓಕೆ, ಧನ್ಯವಾದ. ಜೋರಾದ ಚಪ್ಪಾಳೆ ಮೈಲಾರವ್ರಿಗೆ ಹಾಗೆ ಕವಿತಾ ಅವ್ರಿಗೆ. ಬಹಳ ಹೊತ್ತಾಯ್ತು. ನಮ್ಮ ಕಾಮಿಡಿ ಸ್ಟಾರ್, ವಿಶ್ವದ ಅತಿ ಉದ್ದವಾದ ವ್ಯಕ್ತಿ, ಪಾಪ ಅಳಾತನ್ರಿ ಹಿಂದ್ ಕೂತಲ್ಲಿ ಬುಲೆಟ್ ಗಾಡಿ ಮೇಲೆ ಅಳಾತನ ಅಣ್ಣ, ಅವ್ನ್ ಕರೆಸ್ತೀನಿ ಅಂತ ಹೇಳ್ತಾ ಈಗ ಸ್ವಾಗತಿಸಿ ಟಿವಿ ನೈನ್ ಹಾಗೇನೆ ಚಿಂಟು ಟಿವಿ ಹಾಸ್ಯ ಕಲಾವಿದರು ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಎಲ್ಲೇಶ್ ಕುಮಾರ್ ಯಳವಂಕಿ ಹಾಗೇನೆ ಬಿಲಾಲ್ ಅವರು ಬರ್ತಾ ಇದ್ದಾರೆ. ವಿಶ್ವದ ಅತಿ ಉದ್ದವಾದ ವ್ಯಕ್ತಿ, ಜೋರಾದ ಚಪ್ಪಾಳೆ.
ಬಿಡುತ್ತಮ್ಮ ಹಾಡ ಹಚ್ಚಿದ.